ನಮ್ಮ ಜೀವನದಲ್ಲಿ ದೇವರ ಸ್ಥಾನ ಅಪ್ರತಿಮ. ಆದರೆ ದೇವರ ಪೂಜೆಗೆ ನಾವು ಕೊಡುವ ಸ್ಥಳಕ್ಕೆ, ಅಂದರೆ ಪೂಜಾ ಕೋಣೆಗೆ ನಾವು ಎಷ್ಟು ಪ್ರಾಮುಖ್ಯತೆ ನೀಡುತ್ತಿದ್ದೇವೆ? ಇದು ಕೇವಲ ಒಂದು ಕೋಣೆ ಅಲ್ಲ, ಇದು ನಿಮ್ಮ ಮನೆಯಲ್ಲಿ ಆಧ್ಯಾತ್ಮಿಕ ಶಕ್ತಿ ಹರಿಯುವ ಪ್ರಮುಖ ಕೇಂದ್ರ. ವಾಸ್ತುಶಾಸ್ತ್ರದ ಪ್ರಕಾರ ದೇವರನ್ನು ಪೂಜಿಸುವ ಸ್ಥಳ ಶುದ್ಧವಾಗಿರಬೇಕು, ಶಕ್ತಿಶಾಲಿಯಾಗಿರಬೇಕು ಮತ್ತು ದಿನದ ಪ್ರತಿ ಶುಭ ಪ್ರಾರಂಭ ಇಲ್ಲಿ ಆಗಬೇಕು. ಪೂರ್ಣ ಸೂರ್ಯೋದಯದ ಬೆಳಕು ಈಶಾನ್ಯದಿಂದ ಬರುತ್ತದೆ. ಇದೇ ಕಾರಣದಿಂದ ಪೂಜಾ ಕೋಣೆ ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇರಬೇಕು. ಬೆಳಗಿನ ಸೂರ್ಯ ಬೆಳಕು ದೇಹ, ಮನಸ್ಸು, ಮನೆಯನ್ನು ಶುದ್ಧಗೊಳಿಸುತ್ತದೆ. ವೈಜ್ಞಾನಿಕವಾಗಿಯೂ ಕೂಡ ಇದು ಸಾಬೀತಾಗಿದೆ. ಬೆಳಗಿನ ಬೆಳಕು ವಿಟಮಿನ್ ಡಿನಿಂದ ಶಕ್ತಿಯುತವಾಗಿದ್ದು ನಮ್ಮ ಮೆದುಳಿನಲ್ಲಿ ಶಾಂತಿಗೆ ಸಹಾಯ ಮಾಡುವ ಸೆರೆಟೋನಿನ್ ಉತ್ಪತ್ತಿಗೆ ಕಾರಣವಾಗುತ್ತದೆ. ಈಗ ಒಂದು ಸ್ಮಾಲ್ ಟಿಪ್. ಪೂಜಾ ಕೋಣೆಗೆ ನೈಸರ್ಗಿಕ ಬೆಳಕು ಬರುವಂತೆ ಓಪನ್ ವಿಂಡೋ ಇರಲಿ. ಪ್ಲಾಸ್ಟಿಕ್ ಫ್ಲವರ್ಸ್ ಬದಲು ನೈಜ ಹೂವುಗಳನ್ನು ಉಪಯೋಗಿಸಿ ಶಕ್ತಿ ಹೆಚ್ಚು ಹರಿಯುತ್ತದೆ. ಪೂಜೆ ಸಮಯದಲ್ಲಿ ಧೂಪ, ಹೂವು, ಶಂಖನಾದ ಇವೆಲ್ಲವೂ ಮನಸ್ಸಿನ ನಿಗ್ರಹಕ್ಕೆ, ನೆಗೆಟಿವ್ ಎನರ್ಜಿ ನಿವಾರಣೆಗೆ ಸಹಕಾರಿಯಾಗುತ್ತವೆ. ಇದು ಕೇವಲ ನಂಬಿಕೆ ಅಲ್ಲ. ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಧ್ವನಿ ಅಂದರೆ ಆಡಿಯೋ ಫ್ರೀಕ್ವೆನ್ಸಿ, ಬೆಳಕು ಅಂದರೆ ಲೈಟ್ ಎನರ್ಜಿ ಮತ್ತು ವಾಸನೆ ಅಂದರೆ ಅರೋಮಾ ಪರಿಣಾಮ ಬೀರುತ್ತವೆ ಎನ್ನುವುದು ವಿಜ್ಞಾನದಿಂದ ಸಾಬೀತಾಗಿದೆ. ಹೀಗಾಗಿ ದೇವರನ್ನು ಕೇವಲ ಆರಾಧನೆಗಾಗಿ ಅಲ್ಲ, ನಿಮ್ಮ ಆಂತರಿಕ ಶಕ್ತಿ ಮೂಡಿಸಲು, ಪುನಶ್ಚೇತನ ನೀಡಲು ಪೂಜಾ ಕೋಣೆ ಬಳಸಿ. ಆಗ ದೇವರ ದರ್ಶನ ಮಾತ್ರವಲ್ಲ, ದೇವರ ಅನುಭವವಾಗುತ್ತದೆ. ಪ್ರಮುಖ vastu ಟಿಪ್ಸ್. 1. ದೇವರ ಪ್ರತಿಮೆ ಯಾವ ದಿಕ್ಕಿಗೆ ಮುಖ ಮಾಡಬೇಕು? ಪೂಜೆಗೆ ಕುಳಿತುಕೊಳ್ಳುವವನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಬೇಕು. ದೇವರ ಪ್ರತಿಮೆ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರಬೇಕು. ಅಂದರೆ ದೇವರು ಪೂರ್ವ ಅಥವಾ ಉತ್ತರವನ್ನು ನೋಡಬೇಕು. 2. ಗೋಡೆಯಲ್ಲಿ ಪ್ರತಿಮೆ ಜೋಡಿಸಬೇಡಿ. ದೇವರ ಹಿಂಭಾಗ ಮತ್ತು ಗೋಡೆಯ ನಡುವೆ ಕನಿಷ್ಠ 1 ಇಂಚ್ ಗ್ಯಾಪ್ ಇರಲಿ. ಇದು ಪ್ರಾಣ ಪ್ರತಿಷ್ಠೆಯು ಸರಿಯಾಗಿ ಆವರಣ ಬರುವಂತೆ ಮಾಡುತ್ತದೆ.
3. ಪೂಜಾ ಕೋಣೆಯ ಬಣ್ಣಗಳು. ಶ್ವೇತ ಅಂದರೆ ಬಿಳಿ, ಹಸಿರು, ಲೈಟ್ ಕ್ರೀಮ್ ಇವು ಮನಸ್ಸಿಗೆ ಶಾಂತಿ ನೀಡುತ್ತವೆ. ಕತ್ತಲೆ ಬಣ್ಣ ಅಂದರೆ ಕಪ್ಪು, ರಕ್ತ ಬಣ್ಣ ಬೇಡ. 4. ಹೋಳಿಗೆ ಮನೆ ಮತ್ತು ಪೂಜಾ ಸ್ಥಳ. ಪೂಜಾ ಕೋಣೆಯ ಹತ್ತಿರದಲ್ಲಿ ಪಾಕಶಾಲೆ, ಬಾತ್ರೂಮ್ ಇರಬಾರದು. ಇದು ಎನರ್ಜಿ ಹೀನಗೊಳಿಸುತ್ತದೆ. 5. ದೀಪದ ಸ್ಥಳ. ದೀಪವನ್ನು ಪೂಜಾ ಸ್ಥಳದ ಬಲಭಾಗದಲ್ಲಿ ಇಡಿರಿ. ಬೆಳಕು ದೇವರ ಮುಖದ ಕಡೆ ಹೊಳೆಯಬೇಕು. 6. ಪರಿಕರಗಳ ವ್ಯವಸ್ಥೆ. ಶಂಖ, ಗಂಟೆ, ಧೂಪದ ಪ್ಯಾಕೆಟ್, ಕರ್ಪೂರ, ತಾಮ್ರ ಪಾತ್ರೆ ಇವು ಶ್ರೇಣಿಯಿಂದ ಇರಲಿ. ವ್ಯತ್ಯಾಸವಾಗದಂತೆ ಇಡುವುದು ಶಕ್ತಿಯ ಹರಿವಿಗೆ ಸಹಾಯಕ. ನೀವು ನಿಜವಾಗಿಯೂ ನಿಮ್ಮ ಮನೆಯ ಸಂತೋಷ ಮತ್ತು ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. 7. ಗೋಪುರ ವಿನ್ಯಾಸ ಅಥವಾ ಪಾರಂಪರಿಕ ಬಿಲ್ಲೆ. ಪೂಜಾ ಕೋಣೆಗೆ ಸಣ್ಣ ಗೋಪುರ ವಿನ್ಯಾಸದ ಲೆಕ್ಕಪತ್ರ ಹಾಕಿದರೆ ಶಕ್ತಿ ಹೆಚ್ಚುವುದು. 8. ಪ್ಲಾಸ್ಟಿಕ್ ಡೆಕೋರ್, ಫ್ಯಾನ್ಸಿ ಲೈಟ್ ಹಾಕಿ ತಪ್ಪು ಮಾಡಬೇಡಿ. ಸಿಂಪಲ್, ನೈಸರ್ಗಿಕ ವಿದ್ಯುತ್, ಹೂವಿನ ಅಲಂಕಾರ ಅತ್ಯುತ್ತಮ. ಒಂದು ಯುಕ್ತಿ: ನಿಮ್ಮ ಪೂಜಾ ಕೋಣೆಯ ಗೋಡೆಯಲ್ಲಿ ಓಂ, ಶ್ರೀ ಅಥವಾ ನಿಮ್ಮ ಕುಲದೇವಿಯ ಯಂತ್ರ, ತಂತ್ರ ರಚನೆ ಮಾಡಿ ಇಡಬಹುದು. ಇದು ಪಾಸಿಟಿವ್ ಶಕ್ತಿ ಹರಿವಿಗೆ ಸಹಾಯ ಮಾಡುತ್ತದೆ. ಪೂಜಾ ಕೋಣೆಯ ವಿನ್ಯಾಸ ಸರಿಯಾಗಿದ್ದರೆ ಅದು ದೇವರನ್ನು ಆರಾಧಿಸುವ ಸ್ಥಳವಲ್ಲ, ದೇವರ ವಾಸಸ್ಥಾನವಾಗುತ್ತದೆ.